ಮುತ್ತು.
ಏಯ್! ಕಾಲ, ಕ್ಷೇತ್ರ, ಪಾತ್ರ ಈ ಮೂರರ ಪರಿಚಯವಿರಬೇಕಾಗ್ತದೆ.
ಎಲ್ಲ ಗೊತ್ತಿದೆಯಾ?
ಗೊತ್ತಿದ್ರೆ ನೀನು ಹೀಗೆ ಮಾಡ್ತಿರ್ಲಿಲ್ಲ.
ಅದಕ್ಕಾಗಿ ಮಾಡಿದ್ದು.
ನೀನ್ ಯಾರು, ನಾನ್ ಯಾರು ಎನ್ನುವುದನ್ನು ಮೊದಲು ಯೋಚನೆ ಮಾಡು.
ಎಂತದ್ದು
ಒಬ್ಬ ಸಾಮಾನ್ಯ ಸೇನಾಧಿಪತಿ ನೀನಿದ್ದಿ, ರಾಜಕುಮಾರಿ ನಾನಿದ್ದೇನೆ, ನೆನ್ಪಿಟ್ಕೋ.
ಬಿಟ್ಟೆ ಬಿಟ್ಟೆ ಬಿಟ್ಟೆ.
ಬಿಡುದೆ ಮತ್ತೆ ಇದನ್ನ ಹಿಡ್ಕೊಂಡು ಯಾವ ಪ್ರಯೋಜನ ಇಲ್ಲ ಅಂತ ಗೊತ್ತಾದ್ಮೇಲೆ ಇದನ್ನ ಬಿಡುದೆ ಅಂತ ತೀರ್ಮಾನಕ್ಕೆ ಬಂದಿದ್ದೇನೆ.
ಅಗತ್ಯ ಇಲ್ಲ.
ಅಗತ್ಯ ಇಲ್ಲ ಅಂತ ಮತ್ತೆ ಯಾರಿಗ ಅಗತ್ಯ ಉಂಟು? ನನಗೆ ಅಗತ್ಯ ಉಂಟು ಅಂತ ಮಾಡಿದ್ದೇನಾ?
ನನಗೂ ಇಲ್ಲ.
ಏಯ್, ಹಿಂದೊಂದು ಸಂದರ್ಭ, ಆ ಕಸ್ತೂರಿಯನ್ನು ನನ್ನಲ್ಲಿವರೆಗಾಗಿ ಕಳುಹಿಕೊಟ್ಟೆ.
ಏನು?
ನಮ್ಮ ನಾಡಿನ ಸೇನಾಧಿಪತಿ ನನ್ನ ಮದುವೆ ಪಣ ತಿಳಿತಾನೆ ಅಂತ ಆದ್ರೆ ಯಾಕಿರಬಹುದು ಎನ್ನುವ ಹಾಗೆ ಯೋಚನೆ ಮಾಡಿದೆ, ಉತ್ತರವನ್ನು ಕಂಡುಕೊಂಡೆ.
ಏನು?
ನನ್ನನ್ನು ಮದುವೆಯಾಗುವುದರ ಮೂಲಕ ನಮ್ಮ ನಾಡನ್ನೇ ವಶಪಡಿಸಿಕೊಳ್ಳುವಂತಹ ಹುನ್ನಾರ ನಿನ್ನದ್ದು ಎನ್ನುವ ಹಾಗೆ.
ಹೌದೇ? ಏನು ಇವಾಗ?
ಗಡಿಬಿಡಿ ಮಾಡಬೇಡ, ಅಲ್ಲಿಗೆ ಬಂದೆ. ಎಲ್ಲಿಗೆ?
ಅಲ್ಲಿಗೆ.
ನೀನಿರುವಲ್ಲಿವರೆಗೆ. ಆ ಹೊತ್ತಿಗೆ ಬಂದು ನೋಡಿದ್ರೆ ಶ್ರೀಯುತರ ನಾಟಕ ನೋಡ್ಬೇಕಿತ್ತು. ಅಬ್ಬಬ್ಬಬ್ಬಬ್ಬಬ್ಬ, ಹೀಗೆಲ್ಲ ಮಾಡ್ತಿದ್ನಪ್ಪ, ಹೀಗೆಲ್ಲ ಮಾಡ್ತಿದ್ದ. ಪ್ರೀತಿಸಿದ ಹೇಮ ಸಿಗದೆ ಹೋದ್ರೆ ನಾ ಬದುಕಿದ್ದು ವ್ಯರ್ಥ, ನಾ ಸಾಯ್ತೇನೆ. ಯಾರು ನೀನ? ಯಾರನ್ನಾದ್ರೂ ಕೊಲ್ಲುವವ ನೀನು. ನೀನು ಹೇಗೆ ನನ್ನನ್ನು ಪ್ರೀತಿಸುವ ನಾಟಕ ಮಾಡಿದೆಯೋ ಹಾಗೆ ನಾನು ನಿನ್ನನ್ನು ಮದುವೆಯಾಗುವ ನಾಟಕವನ್ನೇ ಮಾಡಿದ್ದು. ನೀ ಬಿಟ್ಟ ಬಾಣ ತಿರುಗಿಸಿ ನಿನಗೆ ಬಿಟ್ಟಿದ್ದೇನೆ. ಹೇಗುಂಟು ಊರಿ?
ಹಗ್ಗೆ ಹಗ್ಗೆ ಹಗ್ಗೆ.
ಎಲ್ಲಿ ನಿನ್ನ ಅಪ್ಪನ ಮನೆಗೆ ಹೋಗುದು?
ಎಲ್ಲಿ ಬೇಕಾದ್ರೂ ಹೋಗು.
ನಿನಗೆ ಅದಕ್ಕೆ ಹೇಳುದು ಸ್ವಸ್ವರೂಪ ಜ್ಞಾನ ಇಲ್ಲ ಅಂತ ಹೇಳಿ.
ಯಾಕೆ?
ನನ್ನ ಅರಮನೆಯಲ್ಲಿ ನಿಂತ್ಕೊಂಡು ಹಾಗೆ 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 ಹೇಳ್ತಿ ಅಂತ ಆದ್ರೆ ನಿನ್ಗೆ ಏನ್ ಹೇಳ್ಬೇಕು?
ಯಾವುದು ಕೊಂಜುವ ರುದ್ರಭೂಷಣ ಅಲ್ಲ ಅಂತ ಹೇಳಿದ್ದು.
ಅದಕ್ಕೆ ಹೇಳುದು ನಿನಗೆ ಪಾತ್ರ ಕಲ್ಪನೆ ಇಲ್ಲ ಅಂತ ಹೇಳಿ.
ಎದ್ದಕ್ಕೆ ಹೇಳಿ.
ಯಾಕೆ? ರಾಜಕುಮಾರಿ ಎದುರಿಗೆ ಸಿಕ್ಕಿ ಬಿದ್ದಿದ್ದಿ. ಕಳ್ಳನಿಗೆ ಕಳ್ಳ ಅಂತ ಗೊತ್ತಾದ ಮೇಲೂ ಅವನು ಹೀಗೆ ಆಡ್ತಾನೆ ಅಂತ ಆದ್ರೆ ಅವನು ಬದುಕುವ ಯಾವ ಯೋಗ್ಯತೆ ಇಲ್ಲದೆ ಇದ್ದವಂತಾಯ್ತು.
ಏ, ಇಷ್ಟು ಮಾಡ್ಲಿಕ್ಕೆ ಗೊತ್ತು, ತಪ್ಪಿಸ್ಕೊಳ್ಳಿಕ್ಕೆ ಹೇಗಂತ ಗೊತ್ತಿಲ್ಲ ಅಂತ ಯೋಚನೆ ಮಾಡುದು ನೀನು.
ಏನು? ಯಾರು?
ನಾನೇ.
ನೀನು. ನಿನಗೊಂದು ಅಹಂಕಾರ ಉಂಟು, ತಲೆಯಲ್ಲಿ ಉಂಟು. ಏನು?
ಏನು?
ನಾನೊಬ್ಬ ಸೇನಾಧಿಪತಿ ಇದ್ದೇನೆ ಎನ್ನುವ ಹಾಗೆ.
ಹೌದು.
ತಕ್ಕ ಮದ್ದು ನಾನು ಅರಿತೇನೆ.
ಏ ಏ, ನೀನ?
ಹೌದು. ವಿಷಯ ಹೇಳ್ಕೊಂಡಾಗಡ ನಮ್ಮಲ್ಲೊಬ್ಬಿದ್ದ ಮೊದಲ ನಾಗೇಂದ್ರ, ಅವನಿಗೆ ಬೇರೆ ಯಾರು ಮಾತಾಡಿದ್ರು ಅವ್ನ್ ಕೆಲವೊಂದು ಹೀಗೆ ಹೇಳೇ ಕಾಲ ಕಳೆದ ಬಿಟ್ರೆ ಅವ್ನು ಮಾಡಿದ್ದೆ ಅಂತದ್ದು ಇಲ್ಲ. ನೀ ಅವನ್ ತಮ್ಮನ ನೀನು?
ಯಾಕೆ?
ಹೇಳು.
ಯಾವುದಕ್ಕೂ ಅಂಜುವವ ಅಲ್ಲ ನಾನು ಅಂತ.
ಹೌದಾ? ಅಂಜಿಸ್ತೇನೆ ನಾನೀಗ, ನಿನ್ಗೆ ಎದುರಿಸ್ತೇನೆ.
ಏನು ಮಾಡ್ತೀಯ ಅಂತ ಬೇಡವಾ?
ಮಾಡಿದ ಮೇಲೆ ಗೊತ್ತಾಗ್ತದೆ.
ನೋಡು.
ಏಯ್, ರಾಜಕುಮಾರಿಯಾಗಿ ಆಜ್ಞೆ ಮಾಡ್ತಾ ಇದ್ದೇನೆ.
ತತ್ತೆ.
ಸೇನಾಧಿಪತಿ ಪದವಿಯಿಂದ ಕಿತ್ತು ಬಿಸಾಡಿದ್ದೇನೆ. ಇನ್ನೇನಾದ್ರೂ ಇದ್ರು ಸಾಮಾನ್ಯ ಪ್ರಜೆಯಾಗಿ ನಮ್ಮ ನಾಡಿನಲ್ಲಿ ಬಿದ್ದಿರು.
ಹೇಮ, ಜಾಗ್ರತೆ.
ನಿವಾಳಿಸು.
ನನ್ನ ಆಶಾ ಗೋಪುರ ಕೆಡವಿದೆಯಾ? ನನ್ನ ಆಸೆ ಅರಮನೆ ಪುಡಿ ಪುಡಿ ಮಾಡಿದ್ಯಾ? ಎಲ್ಲೋ ಹೇಮಮಾಲಿನಿ, ನನ್ನ ಪಾಲಿ ಶತ್ರುವಾಗಿ ಬರ್ತಾ ಇದ್ದೀಯೋ? ಇಷ್ಟು ದಿನಗಳವರೆಗೆ ನೀನೇ ಹೇಳಿದ ಹಾಗೆ ನಿನ್ನ ತಾಳಕ್ಕೆ ಕುಣಿದೆ. ಯಾಕೆ? ನನಗೆ ನೀನು ಬೇಕಂತಲ್ವೇ? ನನಗೆ ನಿನ್ನ ಅಗತ್ಯ ಇಲ್ಲ. ಆದ್ರೂ ಮಾಡಿದೆ ಯಾಕೆ ಗೊತ್ತಾ? ಕಾರ್ಯವಾಸಿ ಕತ್ತೆ ಕಾಲು. ನಮ್ಮ ಕೆಲಸ ಆಗಬೇಕು ಅಂತಾದ್ರೆ ಕತ್ತೆ ಕಾಲು ಆದ್ರೂ ಹಿಡಿಬೇಕಂತೆ. ದುರಹಂಕಾರಿಯಾದಂತಹ ನೀನು ನಾನು ಹೇಳಿದ್ದನ್ನ ಕೇಳಿಕೊಂಡು ಬಿದ್ದಿರುವ ಗಂಡ ರುದ್ರಭೂಷಣ ಆಗುತ್ತಾನೆ ಎನ್ನುವುದಾಗಿ ಭಾವಿಸಿ ಆದರೂ ನನ್ನನ್ನ ಮದುವೆ ಒಂದಾಗಲಿ, ಆಮೇಲೆ ನಿನ್ನ ಜುಟ್ಟನ್ನ ಹಿಡಿದು ಹೇಗೆ ಆಟ ಆಡಿಸಬೇಕು ಅಂತ ನನಗೆ ಗೊತ್ತು ಎನ್ನುವುದಾಗಿ ತೀರ್ಮಾನ ಮಾಡಿದೆ. ಆದರೆ ಇವಾಗ ಈ ರೀತಿಯಾಗಿ ನಡೆದುಕೊಳ್ತಾ ಇದ್ದೀಯ. ಓ ಹೇಮಮಾಲಿನಿ, ನನಗೆ ನಿನ್ನ ಅಗತ್ಯ ಇಲ್ಲವೇ? ಈ ರುದ್ರಭೂಷಣನಿಗೆ ಹೆಣ್ಣು ಬೇಕು ಅಂತಲ್ಲ, ನಾನೊಬ್ಬ ಈ ನಾಡಿನ ಸೇನಾ ನಾಯಕನಾಗಿ ಹೇಗಿರಬೇಕು ಇರಬಾರದು ಎನ್ನುವುದು ಗೊತ್ತಿಲ್ಲ ಅಂತ ತಿಳ್ಕೊಂಡೇನೆ. ನನಗೆ ಎಲ್ಲ ಗೊತ್ತು. ಆದರೂ ಕೂಡ ನಾನು ಲಘುವಾಗಿ ವರ್ತಿಸಿದೆ, ಸಾಮಾನ್ಯದವರಂತೆ ವರ್ತಿಸಿದೆ, ಏನು ಗೊತ್ತಾಗದಿದ್ದವನಾಗಿ ವರ್ತಿಸಿದೆ. ಯಾಕೆ? ನಿನಗೆ ತಕ್ಕ ಪಾಠವನ್ನು ಕಲಿಸಬೇಕು ಅಂತ. ನನಗೆ ಹೆಣ್ಣು ಬೇಕು ಅಂತ ಅಲ್ಲ, ಹೆಣ್ಣೆ ಬೇಕು ಅಂತ ಆದ್ರೆ ದಿನಕ್ಕೆ ನೂರು ನೂರು ಹೆಣ್ಣು ಮಕ್ಕಳನ್ನ ನಾನು ಪಡೆದೇನು. ಹಾಗಂತ ನನಗೆ ಬೇಕಾದದ್ದು ಕಲ್ಯಾಣಗಿರಿಯ ಮಣ್ಣು, ಹಂಸ ಪಲ್ಲಕ್ಕಿಯ ಪೀಠ. ಇಲ್ಲಿಯ ಸರ್ವಾಧಿಕಾರಿ ನಾನು ಆಗಬೇಕು. ಇಲ್ಲಿದ್ದವರೆಲ್ಲ ನಾನು ಹೇಳಿದ್ದನ್ನ ಕೇಳಿಕೊಂಡು ಬಿದ್ದಿರಬೇಕು ಎಂಬ ಕಾರಣಕ್ಕಾಗಿ ಈ ರೀತಿಯಾಗಿ ಮಾಡಿದೆ. ಆದರೆ ಇವತ್ತು ನನಗೆ ಮುಳ್ಳಾಗಿ ಬರ್ತಾ ಇದ್ದೀಯೋ. ಏ ಹೇಮಮಾಲಿನಿ, ರುದ್ರಭೂಷಣನ ಒಂದು ಮುಖ ಮಾತ್ರ ನಿನಗೆ ಗೊತ್ತು, ಮತ್ತೊಂದು ಮುಖ ನಿನಗೆ ಗೊತ್ತಿಲ್ಲ. ಈ ರುದ್ರಭೂಷಣ ಒಲಿದರೆ ಮಾತ್ರ ರುದ್ರಭೂಷಣ, ಒಮ್ಮೆ ಮನದೆ ಅಂತಾದ್ರೆ ಪ್ರಳಯ ಕಾಲದ ರುದ್ರನಾಗಭೂಷಣ ಎನ್ನುವುದನ್ನು ಮರೆಯಬೇಡ. ಏನು, ನಿರಂಜನನ ತಂಗಿಯನ್ನ ಮದುವೆ ಆಗಬೇಕಾ? ಆಗ್ತೇನೆ. ಮತ್ತೆ ನನ್ನ ಸೇನಾ ನಾಯಕತ್ವವನ್ನು ಕಸಿದುಕೊಂಡೀಯ? ಹಕ್ಕೆ ಅದರ ಅಗತ್ಯ ನನಗಿಲ್ಲ. ಹಾಗಂತ ನಿರಂಜನನ ತಂಗಿಯನ್ನು ಮದುವೆ ಆಗಿ ಎಲ್ಲೆಲ್ಲಿಯೋ ಹೋಗಿ ಬದುಕ್ತಾನೆ ರುದ್ರಭೂಷಣ ಅಂತ ಭಾವಿಸ್ಕೊಳ್ಬೇಡ, ಇಲ್ಲೇ ಇರ್ತೇನೆ. ಹಾಗಂತ ನನಗೆ ಹೋಗ್ಲಿಕ್ಕೆ ಬೇರೆ ಕಡೆ ಹೋಗಿ ಬದುಕಲಿಕ್ಕೆ ಆಗುದಿಲ್ಲ ಅಂತಲ್ಲ, ಆಗುತ್ತದೆ, ಆದರೂ ಇಲ್ಲೇ ಇರ್ತೇನೆ. ಯಾಕೆ? ನನ್ನ ಬದುಕನ್ನ ಹೇಗೆ ನೀನು ನಾಶ ಮಾಡಿದ್ಯೋ ಅದೇ ರೀತಿಯಲ್ಲಿ ನಿನ್ನ ಬದುಕು ಸರ್ವನಾಶ ಆಗಬೇಕು. ಮಾತ್ರ ಅಲ್ಲ, ನನ್ನ ಪಾಲಿಗೆ ಶತ್ರುವಾಗಿ ಬಂದಂತಹ ನೀನು, ನೀನೇ ಓಡೋಡಿ ಬಂದು ನನ್ನ ಪಾದದಡಿಯಲ್ಲಿ ಬಿದ್ದು ಕರವನ್ನ ಜೋಡಿಸಿ ನನ್ನ ಪಾದವನ್ನು ಹಿಡಿದು ನಿನ್ನ ಕಣ್ಣೀರಿನಲ್ಲಿ ನನ್ನ ಕಾಲನ್ನ ತೊಳೆಯುವಾಗೆ ಮಾಡಲಿಲ್ಲ ಅಂತ ಆದ್ರೆ ನಾನು ರುದ್ರಭೂಷಣ ಅಲ್ಲ, ನಾನು ರುದ್ರಭೂಷಣ ಅಲ್ಲ, ನಾನು ರುದ್ರಭೂಷಣ ಅಲ್ಲ. ಏ ಹೇಮಮಾಲಿನಿ, ಇವತ್ತಿನಿಂದ ನಿನ್ನ ಬದುಕಿನ ನಾಶಕ್ಕಾಗಿ ನಿನ್ನ ಪಾಲಿಗೆ ಹಿಡಿದ ಶನಿ ಹೇಮಮಾಲಿನಿ, ನಿನ್ನ ಪಾಲಿನ ಶನಿ ಈ ರುದ್ರಭೂಷಣ ಎನ್ನುವುದನ್ನು ಮರೆಯಬೇಡ. ಹೇಗ ನಿನ್ನ ಬದುಕಿನ ಅವನತಿ ಹೇಗಾಗುತ್ತದೆ ಅಂತ ನೋಡ್ತಾ ಇರು. ನನ್ನ ಈ ರುದ್ರಭೂಷಣನ ಯೋಗ್ಯತೆಯನ್ನು ಹೇಗೆ ತೋರಿಸ್ತೇನೆ ಅಂತ ನೋಡ್ತಾ ಇರು. ನೆನಪಿಟ್ಕೋ, ನೆನಪಿಟ್ಕೋ, ನೆನಪಿಟ್ಕೋ.